ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇಳಿಸಿ, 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 ಇಳಿಸಿ.
ಇದು ಭಾರತಿ ನಗರ ನಾಗರಿಕರ ವೇದಿಕೆ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಕಾಕ್ಸ್ಟೌನ್ನಲ್ಲಿ. ಎನ್.ಎಸ್. ರವಿ ಅವರ ನೇತೃತ್ವದಲ್ಲಿ ತರಕಾರಿ ಸಹಿತ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ, ಬಡವರು ಜೀವನ ಮಾಡೋದೇ ಕಷ್ಟ ಆಗಿದೆ, ಬೆಲೆ ಇಳಿಸಬೇಕಂತ ಹೇಳ್ಕೊಂಡು ದೊಡ್ಡಕುಂಟೆ ಹತ್ರ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಸಮೀಪ ಎನ್.ಎಸ್. ರವಿ ಅವರ ನೇತೃತ್ವದಲ್ಲಿ ಭಾರತಿ ನಗರ ನಾಗರಿಕರ ವೇದಿಕೆ ಸದಸ್ಯರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತರಕಾರಿಗಳನ್ನು ಚೆಲ್ಲಿ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಅಯ್ಯಯ್ಯೋ, ಅಯ್ಯಯ್ಯೋ.
ದಿನಗಳಲ್ಲಿ ತರಕಾರಿ ಸಹಿತ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ, ಜೀವನ ನಡೆಸೋದೇ ತುಂಬ ಕಷ್ಟ ಆಗಿದೆ ಅಂತ ಇದು ಒಂದು ಆರೋಪ. ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡಿ, ತರಕಾರಿಗಳ ಬೆಲೆ ಕಡಿಮೆ ಮಾಡಿ, ದಿನನಿತ್ಯದ ಜೀವನ ಸುಗಮವಾಗಿ ಸಾಗಿಸಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳ್ಕೊಂಡು ಭಾರತಿ ನಗರ ನೋಡಿ ನಾಗರಿಕರ ವೇದಿಕೆಯವರು ತರಕಾರಿಗಳನ್ನು ಚೆಲ್ಲಿ, ರಸ್ತೆಗೆ ಚೆಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಟೊಮಾಟೊ ದರ ಜಾಸ್ತಿ ಆಗಿದೆ, ಸೊಪ್ಪು ಜಾಸ್ತಿ ಆಗಿದೆ. ನೋಡಿ, ತರಕಾರಿಗಳನ್ನು ಚೆಲ್ಲಿ ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಭಾರತೀಯ ನಾಗರಿಕರ ವೇದಿಕೆಯವರು. ದೊಡ್ಡಕುಂಟೆ ಹತ್ತಿರ ಇದು ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಮುಂಭಾಗ ಇದು ಪ್ರೊಟೆಸ್ಟ್ ಮಾಡೋದು. ತರಕಾರಿಗಳನ್ನು ಚೆಲ್ಲಿ ನೋಡಿ, ಚೆಲ್ಲಿದ ತರಕಾರಿಗಳನ್ನು ಹಾಕೊಳ್ತಾ ಇದ್ದಾರೆ ಪ್ರೊಟೆಸ್ಟ್ ಬಂದವರು. ನೋಡಿ, ರಸ್ತೆಗೆ ಚೆಲ್ಲಿದ ತರಕಾರಿಗಳನ್ನೇ ಪ್ರೊಟೆಸ್ಟ್ ಬಂದವರು ಹಾಕೊಳ್ತಾ ಇದ್ದಾರೆ. ಏನು ಕಷ್ಟ ಉಂಟು ಲೈಫ್. ಚೆಲ್ಲಿದ ತರಕಾರಿಗಳನ್ನೇ ಅವರು ಹಾಕೊಳ್ತಾ ಇದ್ದಾರೆ.
ಇಳಿಸಿ, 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 ಇಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಇಳಿಸಿ, ಇಳಿಸಿ.
ಫೋರಮಿಂದ ದೊಡ್ಡಕುಂಟೆ ಕಾಕ್ಸ್ಟೌನು ಬೆಲೆ ಏರಿಕೆ ಆಗಿದೆ, ಬೆಲೆ ಏರಿಕೆ ಆಗಿದೆ. ರೈತರಿಗೆ ಸರ್ಕಾರದವರು ಕಾಂಪನ್ಸೇಷನ್ ಕೊಟ್ಟು ನಮ್ಮ ಕಾಮನ್ ಪೀಪಲ್ಗೆ ಸೇಮ್ ಹಳೆ ರೇಟಲ್ಲೇ ಬಡವ್ರಿಗೆ ಏನೋ ಎಲ್ಲ ಕಾಮನ್ ಪೀಪಲ್ ಎಲ್ಲ ದಿವಸಾನು ನಮ್ಮ ವೆಜಿಟೇಬಲ್ ಬೇಕಾಗ್ತದೆ. ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಟು ರೈತರಿಗೆ ನಮ್ಮ ರೇಟು ಎಲ್ಲ ಇಳಿಸ್ಬೇಕಾಗ್ತದೆ.
ಅಗತ್ಯ ವಸ್ತುಗಳ ಬೆಲೆ ಎಲ್ಲ ಜಾಸ್ತಿ ಆಗಿದೆ ಅಂತ ಹೇಳ್ತೀರಿ.
ಹೌದು, ಆಗಿದೆ, ಹೌದು.
ತರಕಾರಿನೂ ಆಗಿದೆ, ಬೇಳೆಕಾಳುಗಳು
ಎಲ್ಲ ಪ್ರತಿಯೊಂದೂ ಅಷ್ಟೇ. ದಿವಸ ದಿವಸ ತಿನ್ನೋ ಪದಾರ್ಥಗಳಿದೆಲ್ಲ. ಅದರಿಂದ ಗೌರ್ಮೆಂಟ್ ಅವರು ಅವ್ರಿಗೆ ರೈತರಿಗೆ ಕಾಂಪನ್ಸೇಷನ್ ಕೊಟ್ಟು ಪರಿಹಾರ ಕೊಟ್ಟು ರೇಟ್ ಇಳಿಸ್ಬೇಕಾಗ್ತದೆ.
ಪರಿಹಾರ ಕೊಡಬೇಕು.
NS Ravi, Cox Town.
ಸಿಕ್ಕಾಪಟ್ಟೆ ರೇಟ್ಗಳು ಜಾಸ್ತಿ ಆಗಿದೆ. ಬೀನ್ಸ್ 200 ರೂಪಾಯಿ ಕೆಜಿ, ಕ್ಯಾರೆಟ್ 120, 20 ರೂಪಾಯಿ ಇರೋ ಮುಲ್ಲಂಗಿ 70 ರೂಪಾಯಿ ಆಗಿದೆ.
ಕೊತ್ತಂಬರಿ ಕಟ್ಟು 10 ರೂಪಾಯಿ ಇರೋದು 70 ರೂಪಾಯಿ. 1:5, 1:7 ಆದರೆ ನೀವು ಈ ಭಾಗ್ಯ ಆ ಭಾಗ್ಯ ಕೊಟ್ಟು ಐದು ಭಾಗ್ಯ ಕೊಟ್ಟು ಇದು ಆರನೇ ಭಾಗ್ಯನೂ ಕೊಟ್ಬಿಟ್ಟಿದ್ದೀರಾ ಜನಗಳಿಗೆ. ತುಂಬ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಈ ರೇಟ್ಗಳೆಲ್ಲ ತುಂಬ ಕಡಿಮೆ ಮಾಡಿ. ರೈತರಿಗೆ ಕರೆಂಟು, ನೀರು, ಅವ್ರಿಗೆ ಏನು ಸೌಕರ್ಯ ಬೇಕು ಅದೆಲ್ಲ ಕೊಟ್ಟರೆ ಈ ಬೆಲೆಗಳೆಲ್ಲ ಆದಷ್ಟು ಕಡಿಮೆ ಆಗುತ್ತೆ. ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ರೇಟ್ ಕಡಿಮೆ ಮಾಡಿ. ಬೀನ್ಸ್ ರೇಟ್ 200 ರೂಪಾಯಿ ಆಗ್ಬಿಟ್ಟಿದ್ರೆ ಏನು ಮಾಡೋದು? ಕ್ಯಾರೆಟು 120 ರೂಪಾಯಿ, ಮುಲ್ಲಂಗಿ 20 ರೂಪಾಯಿ ಇರೋದು 70 ರೂಪಾಯಿ ಆಗಿದೆ. ಕೊತ್ತಂಬರಿ ಕಟ್ಟು 10 ರೂಪಾಯಿ ಇರೋದು 70 ರೂಪಾಯಿ ಆಗಿದೆ. ಟೊಮೆಟೊ 10 ರೂಪಾಯಿ 15 ರೂಪಾಯಿ ಇರೋದು 45 ರೂಪಾಯಿ ಆಗಿದೆ. ಈ ಥರ ಮಾಡಿದ್ರೆ ಬಡ ಕೂಲಿಗಾರರು ಹೆಂಗೆ ಕೆಲಸ ಮಾಡ್ತಾರೆ? ದಿನಕ್ಕೆ 500 ರೂಪಾಯಿ 600 ರೂಪಾಯಿ ಕೂಲಿ ಬರುತ್ತೆ. ನೀವು 2000 ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟೆ, ಅದು ಕೊಟ್ಟೆ, ಇದು ಕೊಟ್ಟರೆ 2000 ರೂಪಾಯಿ ಕೊಟ್ಬಿಟ್ಟು 10,000 ರೂಪಾಯಿ ಕಿತ್ಕೊತಾ ಇದ್ದೀರಾ ನಮ್ಮ ಹತ್ರದಿಂದ. ತುಂಬ ಕಷ್ಟ. ಐದು ಭಾಗ್ಯ ಅದು ಇದು ಆರನೇ ಭಾಗ್ಯನೂ ಕೊಟ್ಬಿಟ್ಟಿದ್ದೀರಾ ನಮಗೆ. ದಯವಿಟ್ಟು ಇದು ಆದಷ್ಟು ಬೇಗ ಕಡಿಮೆ ಮಾಡಿ ಬೆಲೆಗಳು. ನಾವು ಸರ್ಕಾರನ ಕೇಳ್ಕೊಳ್ಳೋದು ಇಷ್ಟೇ.
ತರಕಾರಿ ಬೆಲೆ ಜಾಸ್ತಿ ಆಗಿದೆ, ಟಮಾಟ ಬೆಲೆ ಜಾಸ್ತಿ ಆಗೈತೆ, ಕೊತ್ತಂಬರಿ 50 ರೂಪಾಯಿ ಕಟ್ಟಾಗೈತೆ. ನಾವು ಹೆಂಗೆ ಜೀವನ ಮಾಡೋದು? ನಾವು ಮನೆ ಕೆಲಸ ಮಾಡೋರು, ನಮ್ಮ ಕೂಲಿ ಮಾಡ್ಕೊಂಡು ತಿನ್ನೋರೆಲ್ಲ ನಾವು ಹೆಂಗೆ ಜೀವನ ಮಾಡೋಣ? ಎಲ್ಲ ಬೆಲೆ ಜಾಸ್ತಿ ಆಗಿದೆ, ಕಮ್ಮಿ ಆಗಬೇಕು. ಎಲ್ಲ ಬೆಲೆ ಕಮ್ಮಿ ಆಗಬೇಕು. ನಾವು ಬಡವರು, ಮನೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಮನೆ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಾವು ಹೆಂಗಪ್ಪ ಮಾಡೋದು ಜೀವನನ? ಎಲ್ಲ ಬೆಲೆ ಕಮ್ಮಿ ಮಾಡಬೇಕು.
ನಿಮ್ಮ ಹೆಸರು ಹೇಳಿ.
ಲಲಿತಾ.